ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಅಕ್ಕನವರಾದಂಥ ವೀರಮಹಿಳೆ ಅಕ್ಕ ನಾಗಮ್ಮನವರ ಗುಹೆಗೆ ನಾವು ಈಗ ಬಂದಿದ್ದೇನೆ ಬಸವನ ಇಂಗಳೇಶ್ವರದಲ್ಲಿ. ಇದು ದ್ವಾರ. ಶರಣು ಬಂದವರನ್ನು ಕ್ಷಮಿಸುವುದು ಶರಣ ಧರ್ಮ ಅಕ್ಕ ನಾಗಮ್ಮನವರ ಹೇಳುತ್ತಾ ತುಂಬ ತಲೆಯನ್ನು ತಗ್ಗಿಸಿ ಹೋಗಬೇಕಾದಂಥ ವಿಚಾರವಂತ ಇರುವಂಥದ್ದು. ಇಲ್ಲಿ ಅಪ್ಪ ಬಸವಣ್ಣನವರ ಮೂರ್ತಿಯನ್ನು ಗುಹೆಯ ಬಲಭಾಗದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಕೆಂಪು ಮಿಶ್ರಿತ ಸಣ್ಣ ಸಣ್ಣ ಸುಣ್ಣದ ಕಲ್ಲುಗಳಿಂದ ಇರುವಂಥ ಅಕ್ಕ ನಾಗಮ್ಮನವರ ಗುಹೆಗೆ ನಾವು ಪ್ರವೇಶವನ್ನು ಮಾಡ್ತಾ ಇದ್ದೀವಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ. ಈ ಕಡೆಗೆ ನಾವು ಹೊರಗಡೆಗೆ ಹೋಗ್ಲಿಕ್ಕೆ ದಾರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ. ಅಕ್ಕ ನಾಗಮ್ಮನವರು. ಅಕ್ಕ ನಾಗಮ್ಮನವರು ಇಲ್ಲಿ ಇದ್ಕೊಂಡು ತಪಸ್ಸನ್ನು ಮಾಡಿದಂಥ ಸ್ಥಳಗಳು, ಅನುಷ್ಠಾನವನ್ನು ಮಾಡಿದಂಥದ್ದು ಗುಹೆಯಲ್ಲಿ.
ಅನುಷ್ಠಾನ. ಅವರೆಲ್ಲ ಲೆಟ್ ಮಾಡಿ ಲೆಟ್
ಈಗ ಆಧುನಿಕತೆಯಲ್ಲಿ ಸ್ವಲ್ಪ ಏನೋ ಮಾಡಿದ್ದಾರೆ.
ಅದು ಬಾಗೇವಾಡಿಗೆ ಸುರಂಗ ಅದು.
ಇಷ್ಟಲಿಂಗವನ್ನು
ಇದು ಬಾಗೇವಾಡಿ ಸುರಂಗ ಮಾರ್ಗ.
ಜೊತೆಗೆ.
ಬಾಗೇವಾಡಿಗೆ ಸುರಂಗ ಮಾರ್ಗ.
ಬಾಗೇವಾಡಿಗೆ ಸುರಂಗ ಮಾರ್ಗ. ಬಸವನ ಬಾಗೇವಾಡಿಗೆ ಇಲ್ಲಿಂದ ಸುರಂಗ ಮಾರ್ಗ. ಇಲ್ಲಿ ಆ ಕಿಟಕಿ ಕಾಣಿಸ್ತಾ ಇದೆಯಲ್ಲ, ಆ ಕಿಟಕಿಯಿಂದ ಅಪ್ಪ ಬಸವಣ್ಣನವರ ಮನೆಗೆ ಸುರಂಗ ಮಾರ್ಗವಿದೆ ಅಂತ ಹೇಳ್ತಾರೆ.
ಹಾಂ, ಮುಚ್ಚೋದ ಆ ಕಾಲ ಹೆಂಗೆ ಹೋಯ್ತಿಲ್ಲ ಯಾರ ದಾರಿ ಇಲ್ಲ.
ಅದಕ್ಕೆ ಯಾರದೇ ಪ್ರವೇಶವಿಲ್ಲ, ಹಾಗಾಗಿ ಅದನ್ನು ಮುಚ್ಚಿಬಿಟ್ಟಿದ್ದಾರೆ. ಹೀಗೆ ಅದ್ಭುತವಾದಂಥ ಒಂದು ಅಕ್ಕ ನಾಗಮ್ಮನವರ ಗವಿಗೆ 12ನೇ ಶತಮಾನದಲ್ಲಿ ಆ ಶಿವಶರಣರು ಕಾಲಿಟ್ಟಂತಹ, ಜನ್ಮ ತಾಳಿದಂಥ ಪುಣ್ಯಸ್ಥಳದಲ್ಲಿ ಕಾಲಿಟ್ಟ ನಾವೇ ಧನ್ಯರು. ಪೂರ್ವ ಜನ್ಮದ ಪುಣ್ಯ ನಮ್ಮೆಲ್ಲರನ್ನ ಕರ್ಕೊಂಬಂದಿದೆ. ಈತನೇ ನಮ್ಮ ವಾಹನ ಚಾಲಕ, ನಮ್ಮ ಈ ಎಲ್ಲವನ್ನ ಕರ್ಕೊಂಬಂದು ತೋರಿಸ್ತಾ ಇದ್ದಾನೆ, ನಾಚ್ಕೋತಾ ಇದ್ದಾನೆ ಹುಡುಗ. ತುಂಬ ಅದ್ಭುತವಾದಂಥ ಗವಿ. ಕೆಂಪು ಮತ್ತು ಕಲ್ಲು
ಹಿಂಗೆ ಮತ್ತೆ ಎಲ್ಲ ಮಾಡ್ಕೊಂಡು ಹಾಂ ಎಲ್ಲ ಗೆದ್ದೆ ಮಾಡಿ. ಹಾಂ
ಮಿಶ್ರಿತ ಇದರಿಂದ ಇರುವಂಥದ್ದು ಅಕ್ಕ ನಾಗಮ್ಮನವರ ಗವಿ.
ಏನು ಮಾಡಿಲ್ರಿ. ಮುದುರ್ತ
ಆ ಕೆಕ್ಕಿದ್ಮ್ಯಾಗ
ಇಲ್ರಿ, ಏನು ಮಾಡಿಲ್ರಿ. ಅದು ಮುಂಚೆತೆ ಇದ್ರಿ ಅದು.
ಮೊದಲೇ 12 ಶತಮಾನದಾಗ
ಈ ಭಾಗದಿಂದ ಗವಿಗಳು ಎರಡು ಭಾಗದಿಂದಲೂ
ಅವಾಗಿಂದ ಅವಾಗಿಂದ ಐತ್ರಿ. ನಾವು ತಳಗ ಅಷ್ಟೇ ಗೆದ್ದೆ.
ಅವ್ರು ಹಿಂಗಂದ್ರೆ ಸಾಕು ಒಳಗೆ ಹೋಯ್ತದಂತೆ.
ತೆರೆದುಕೊಂಡು ಹೋಗ್ತದೆ.
ಹೌದು.
ಬಸವನ ಬಾಗೇವಾಡಿಯವರೆಗೆ ಈ ಗುಹೆ ಇದೆ ಅಂತ ಅಂದ್ಬಿಟ್ಟು ಇಲ್ಲಿಯ ನಂಬಿಕೆ ಮತ್ತು ಪ್ರತೀತಿ.
ಹಿಂಗಂದ್ರೆ 10 ಕಿಲೋಮೀಟ್ರು. ನಾವು ಯಾವ ಬಸ್ಸಿಗೆ ಮೊದಲಿಂದ ಅದು. ಹಾಂ ಹಾಂ 12 ಸಾವಿರ ಅವೆಲ್ಲ.
ಮೊದಲು. ಹಾಂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಪ್ರಮಥರ ವೀರ ಮಹಿಳೆ ಅಕ್ಕ ನಾಗಕ್ಕನವರ ಹಾಗೂ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಮಡಿವಾಳ ಮಾಚಿದೇವ ಶರಣರ ಸಂಕವುವ ಎಲ್ಲ ಶರಣರವು ಕೂಡಿ ನಮ್ಮೆಲ್ಲರಿಗೂ ಅದ್ಭುತವಾದ ಲಿಂಗಾಯತ ಧರ್ಮದ ಪ್ರತಿಷ್ಠಾಪನೆಗೆ ತಮ್ಮ ಕಾಯವನ್ನೇ ಕಾಯಕದೊಂದಿಗೆ ಧರ್ಮದೊಂದಿಗೆ ಸಕಲರಲ್ಲೂ ಲೇಸನ್ನೇ ಬಯಸಿ ಮಾಡಿದಂಥ ನಮ್ಮ ಈ ಲಿಂಗಾಯತ ಧರ್ಮಕ್ಕೆ ಜಯವಾಗಲಿ. ಎಲ್ಲ ಶರಣ ಶರಣೆಯರು ಕಂಡಂಥ ಕನಸು ನನಸಾಗಲಿ. ವಿಶ್ವವೇ ಲಿಂಗಮಯವಾಗಲಿ. ವಿಶ್ವಕ್ಕೆಲ್ಲವೂ ನಮ್ಮ ಲಿಂಗಾಯತ ಧರ್ಮವನ್ನು ಮೆಚ್ಚಿಕೊಳ್ಳಲಿ, ನೆಚ್ಚಿಕೊಳ್ಳಲಿ, ಅದರಂತೆ ನಡೆಯಲಿ ಎಂದು ಅಕ್ಕನಾಗಮ್ಮನವರ ಗುಹೆಯಲ್ಲಿ ಮನಬಿಟ್ಟು ಪ್ರಾರ್ಥಿಸುವೆವು. ಶರಣು ಶರಣಾರ್ಥಿಗಳು. ಹೊರಗಡೆ ಹೋಗ್ತಾ ಇರುವಂಥ ದೃಶ್ಯ ಭಾಳ ರಮ್ಯವಾಗಿದೆ.
ಇದೆಂತ ಇದು?
ಇಲ್ಲೇ ನಾವು ಇದ್ಕೊಂಡ್ಬಿಟ್ಟು ತಪಸ್ ಮಾಡ್ಕೊಂಡು ಇಲ್ಲೇ ಇದ್ಬಿಡೋಣ ಅನ್ನಿಸುವಷ್ಟು ಮಟ್ಟಿಗೆ. ಅವರು ಉಪಯೋಗಿಸ್ತಿದ್ದಂಥ ವಸ್ತುಗಳನ್ನು ಕೂಡ ಪಕ್ಕದಲ್ಲೇ ಆ ಗುಹೆಯ ಗೋಡೆಯ ಪಕ್ಕಗಳಲ್ಲಿ ಇಟ್ಟಿದ್ದಾರೆ. ಈಗ ವಿದ್ಯುತ್ ಅಲಂಕಾರಿತವಾಗಿ ಮಾಡಿದ್ದಾರೆ. ತುಂಬ ಕಿರಿದಾದ ಇಕ್ಕಟ್ಟಾದ ಜಾಗದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ ನೋಡಿಕೊಂಡು. ಇಲ್ಲಿಂದ ಇದೋ ನೋಡಿ, ಬಸವಣ್ಣನವರು ಜನಿಸಿದಂಥ ಹಾಗೂ ಅಕ್ಕನಾಗಮ್ಮನವರು ಜನಿಸಿದಂಥ ಇಂಗಳೇಶ್ವರ ಗ್ರಾಮ ಕಾಣ್ತಾ ಇದೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.